ಬದ್ಧತಾ ವೆಚ್ಚ 2022-23ರಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ 79% ಇತ್ತು. 2024-25ರ ಬಜೆಟ್ನಲ್ಲಿ ಎಷ್ಟಾಗಿದೆ ಗೊತ್ತಾ? 103%. ಅಂದರೆ ರಾಜ್ಯದ ಆದಾಯ ಎಷ್ಟಿದೆಯೋ ಅದಕ್ಕಿಂತ 3% ಜಾಸ್ತಿ ರಾಜ್ಯದ ಬದ್ಧತಾ ವೆಚ್ಚವಾಗಿದೆ. ಹೀಗಿರುವಾಗ ಕರ್ನಾಟಕದಲ್ಲಿ ಅಭಿವೃದ್ಧಿ ಎಲ್ಲಿ ಬರುತ್ತೆ? ಬಂಡವಾಳ ಹೂಡಿಕೆ ಮಾಡಲಿಕ್ಕೆ ಎಲ್ಲಿದೆ ದುಡ್ಡು? ಕರ್ನಾಟಕದಲ್ಲಿ ಉದ್ಯೋಗ ಸೃಷ್ಟಿ ಆಗೋದಿಲ್ಲ ಇನ್ನು ಮುಂದೆ. ರೈಲ್ವೆ ಕ್ಷೇತ್ರದಲ್ಲಿ ಪ್ರಸಕ್ತ ಹಣಕಾಸು ವರ್ಷದಲ್ಲಿ 2.4 ಲಕ್ಷ ಕೋಟಿ ಹೂಡಿಕೆಯಾಗಿದೆ. ಇದು ಎಷ್ಟು ದೊಡ್ಡದು ಅಂತ ಹೇಳಿದ್ರೆ, 10 ವರ್ಷಗಳ ಹಿಂದೆ 2013-14ರಲ್ಲಿ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರದ ಕೊನೆಯ ವರ್ಷದಲ್ಲಿ ರೈಲ್ವೆ ವಲಯದಲ್ಲಿ ಎಷ್ಟು ಹೂಡಿಕೆಯಾಗಿತ್ತೋ ಅದರ 9 ಪಟ್ಟು ಜಾಸ್ತಿ, 9 ಟೈಮ್ಸ್ ಮೋರ್. ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ದೇಶದ ಮತ್ತು ರಾಜ್ಯದ ಆರ್ಥಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಭರವಸೆ ನೀಡುವ ಒಂದು ಸಿಹಿ ಸುದ್ದಿಯನ್ನು ಹಾಗೂ ಅದೇ ಪ್ರಮಾಣದಲ್ಲಿ ಆತಂಕ ಸೃಷ್ಟಿ ಮಾಡುವ ಒಂದು ಕಹಿ ಸುದ್ದಿಯನ್ನು ನಿಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, ಕಳೆದ ಫೆಬ್ರವರಿ 29ರಂದು ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆರ್ಗನೈಸೇಷನ್ ಬಿಡುಗಡೆ ಮಾಡಿದ ವರದಿಯ ಪ್ರಕಾರ ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಭಾರತದ GDP ಎಲ್ಲರ ನಿರೀಕ್ಷೆಯನ್ನು ಮೀರಿ 8.4%ರ ಭರ್ಜರಿ ಅಭಿವೃದ್ಧಿಯನ್ನು ಸಾಧಿಸಿದೆ. ಹಿಂದಿನ ಹಣಕಾಸು ವರ್ಷದಲ್ಲಿ ಇದೇ ಅವಧಿಯಲ್ಲಿ, ಅಂದರೆ ಮೂರನೇ ತ್ರೈಮಾಸಿಕದಲ್ಲಿ ದೇಶದ ಅಭಿವೃದ್ಧಿಯ ದರ 4.3%ರಷ್ಟಿತ್ತು. ಪೂರಕವಾದ ಸಿಹಿ ಸುದ್ದಿ ಏನು ಅಂತ ಹೇಳಿದ್ರೆ, ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಅಂದರೆ 2023-24ರ ಮೊದಲ ಎರಡು ತ್ರೈಮಾಸಿಕಗಳಲ್ಲಿ ಭಾರತದ ಅಭಿವೃದ್ಧಿಯ ದರ 7.8% ಹಾಗೂ 7.6%ರಷ್ಟಿತ್ತು. ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆರ್ಗನೈಸೇಷನ್ ಬಿಡುಗಡೆ ಮಾಡಿರುವ ವರದಿಯಲ್ಲಿ ಮೊದಲ ತ್ರೈಮಾಸಿಕದ 7.8%ರ ಅಭಿವೃದ್ಧಿಯ ದರವನ್ನು 8.2% ಎಂದು ಹಾಗೂ ಎರಡನೇ ತ್ರೈಮಾಸಿಕದ 7.6%ರ ಅಭಿವೃದ್ಧಿಯ ದರವನ್ನು 8.1 ಎಂದು ಪುನಃ ಪರಿಷ್ಕರಿಸಲಾಗಿದೆ. ಸಿಹಿ ಸುದ್ದಿ ಅಲ್ವಾ? ಮೂರು ತ್ರೈಮಾಸಿಕಗಳಲ್ಲಿ ಭಾರತದ GDP 8.2%, 8.1 ಅಂದು ಪ್ರಸಕ್ತ ಮೂರನೇ ತ್ರೈಮಾಸಿಕದಲ್ಲಿ 8.4. Fantastic achievement. ಸ್ನೇಹಿತರೆ, International Monetary Fund, World Bank ಮುಂತಾದ ಜಾಗತಿಕ ಹಣಕಾಸು ಸಂಸ್ಥೆಗಳು, ಜಾಗತಿಕ ಮಟ್ಟದಲ್ಲಿ ಪ್ರಸಿದ್ಧರಾದ ವಿಮರ್ಶಕರು ಹಾಗೂ ಅತ್ಯಂತ ಪ್ರಸಿದ್ಧ ಆರ್ಥಿಕ ತಜ್ಞರೊಂದಿಗೆ ರಾಯ್ಟರ್ ಸಂಸ್ಥೆ ನಡೆಸಿರುವ ಸಮೀಕ್ಷೆಯ ಪ್ರಕಾರ ಮೂರನೇ ತ್ರೈಮಾಸಿಕದಲ್ಲಿ ಭಾರತದ ಅಭಿವೃದ್ಧಿಯ ದರ 6.6%ರಿಂದ 6.9ರ ಒಳಗಡೆ ಇರುತ್ತೆ ಅಂತ ತೀರ್ಮಾನಿಸಲಾಗಿತ್ತು. ಇಂತಹ ಚಿಂತಕರ ಚಿಂತನೆಯನ್ನು ಮೀರಿ ನರೇಂದ್ರ ಮೋದಿ ಸರ್ಕಾರ ಮೂರನೇ ತ್ರೈಮಾಸಿಕದಲ್ಲಿ 8.4ರ ಅಭಿವೃದ್ಧಿಯನ್ನು ಸಾಧಿಸಿದೆ ಅಂದರೆ ರಿಮಾರ್ಕಬಲ್ ಅಚೀವ್ಮೆಂಟ್ ಅಲ್ವಾ ಸ್ನೇಹಿತರೆ? What drove such a fantastic and huge growth? ಈ ಮಟ್ಟದ ಅಸಾಧಾರಣ ಪ್ರಗತಿಗೆ ಯಾವ ಕ್ಷೇತ್ರ ಒಂದು ಬೃಹತ್ ಪ್ರಮಾಣದಲ್ಲಿ ಕೊಡುಗೆ ನೀಡಿದೆ ಅಂದರೆ ಮೊದಲನೆಯದಾಗಿ ಉತ್ಪಾದನಾ ವಲಯ. ಸ್ನೇಹಿತರೆ, ಹಿಂದಿನ ವರ್ಷದ ಇದೇ ಅವಧಿಯಲ್ಲಿ ಅಂದರೆ ಮೂರನೇ ತ್ರೈಮಾಸಿಕದಲ್ಲಿ 4.8%ರಷ್ಟು, ಅಂದರೆ ನೆಗೆಟಿವ್ ಗ್ರೋತ್, ಋಣಾತ್ಮಕ ಅಭಿವೃದ್ಧಿ 4.8%ರಷ್ಟಿದ್ದ ಉತ್ಪಾದನಾ ವಲಯದ ಅಭಿವೃದ್ಧಿಯ ದರ ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಮೂರನೇ ತ್ರೈಮಾಸಿಕದಲ್ಲಿ ಎಷ್ಟು ಅಭಿವೃದ್ಧಿಯನ್ನು ಸಾಧಿಸಿದೆ ಗೊತ್ತಾ? 11.6%. ಕಲ್ಪನೆ ಮಾಡ್ಕೊಳ್ಳಿ ಸ್ನೇಹಿತರೆ, ಹೋದ ವರ್ಷ -4.8, ಈ ವರ್ಷದ ಮೂರನೇ ತ್ರೈಮಾಸಿಕದಲ್ಲಿ 11.6% growth, huge huge growth. ಇದು ಪ್ರಮುಖವಾದ ಕಾರಣ. ಎರಡನೇದಾಗಿ ಕನ್ಸ್ಟ್ರಕ್ಷನ್ ವಲಯದಲ್ಲಾದಂತಹ ಅದ್ಭುತವಾದ ಪ್ರಗತಿ, ಭಾರೀ ಪ್ರಮಾಣದಲ್ಲಿ ವಸತಿ ಯೋಜನೆಗಳ ಅನುಷ್ಠಾನ, ರಸ್ತೆಗಳ ನಿರ್ಮಾಣಕ್ಕೆ ದೊಡ್ಡ ಪ್ರಮಾಣದಲ್ಲಿ ಬಂಡವಾಳ ಹೂಡಿಕೆ, ಒಟ್ಟಿಗೆ ಕನ್ಸ್ಟ್ರಕ್ಷನ್ ವಲಯದಲ್ಲಿ ಹಿಂದಿನ ವರ್ಷದ ಪ್ರಗತಿಯ ಮೇಲೆ 9.5%ರಷ್ಟು ಪ್ರಗತಿಯನ್ನು ಸಾಧಿಸಲಾಗಿದೆ, 9.5% ಗ್ರೋತ್. ಮೂರನೇದಾಗಿ ಅಷ್ಟೇ ಪ್ರಮುಖವಾಗಿರುವಂತಹದ್ದರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಬಂಡವಾಳ ವೆಚ್ಚ. ಸ್ನೇಹಿತರೆ, ರೈಲ್ವೆ ವಲಯ, ರಾಷ್ಟ್ರೀಯ ಹೆದ್ದಾರಿ, ಬಂದರು, ಏರ್ಪೋರ್ಟು, ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲ ಮನೆಗಳಿಗೆ ಉಚಿತವಾಗಿ ನಲ್ಲಿ ನೀರಿನ ಸೌಲಭ್ಯ, ಇದರ ಜೊತೆಗೆ ದೇಶದಾದ್ಯಂತ ಮುಂದಿನ ಕೆಲವೇ ಕೆಲವು ವರ್ಷಗಳಲ್ಲಿ 98% ಮನೆಗಳಿಗೆ ಅಡುಗೆ ಅನಿಲದ ಸೌಲಭ್ಯವನ್ನು ನೀಡಿಸಲಿಕ್ಕೋಸ್ಕರ ಗ್ಯಾಸ್ ಪೈಪನ್ನು ಲೇ ಮಾಡುವಂತಹದ್ದು. ಒಟ್ಟಿನಲ್ಲಿ ಆಧುನಿಕ ಭಾರತವನ್ನು ಪ್ರತಿನಿಧಿಸುವಂತಹ ಮೂಲಸೌಕರ್ಯ ಕ್ಷೇತ್ರದಲ್ಲಿ ಪ್ರಸಕ್ತ ಹಣಕಾಸು ವರ್ಷದಲ್ಲಿ 10 ಲಕ್ಷ ಕೋಟಿ ರೂಪಾಯಿಗಳನ್ನು ಹೂಡಿಕೆ ಮಾಡಲಾಗುತ್ತಿದೆ. ಈಗಾಗಲೇ 90% ಅನುಷ್ಠಾನ ಆಗಿದೆ. ನಾನು ಒಂದೇ ಒಂದು ಕ್ಷೇತ್ರವನ್ನು ಸಪರೇಟ್ ಮಾಡಿ ಹೇಳೋದಾದರೆ, ರೈಲ್ವೆ ಕ್ಷೇತ್ರದಲ್ಲಿ ಪ್ರಸಕ್ತ ಹಣಕಾಸು ವರ್ಷದಲ್ಲಿ 2.4 ಲಕ್ಷ ಕೋಟಿ ಹೂಡಿಕೆಯಾಗಿದೆ ಸ್ನೇಹಿತರೆ, 2.4 lakh crores. ಇದು ಎಷ್ಟು ದೊಡ್ಡದು ಅಂತ ಹೇಳಿದ್ರೆ, 10 ವರ್ಷಗಳ ಹಿಂದೆ 2013-14ರಲ್ಲಿ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರದ ಕೊನೆಯ ವರ್ಷದಲ್ಲಿ ರೈಲ್ವೆ ವಲಯದಲ್ಲಿ ಎಷ್ಟು ಹೂಡಿಕೆಯಾಗಿತ್ತೋ ಅದರ 9 ಪಟ್ಟು ಜಾಸ್ತಿ, 9 ಟೈಮ್ಸ್ ಮೋರ್. 10 ವರ್ಷದಲ್ಲಿ ಡಬಲ್ ಆಗ್ಬೋದು, 9 ಟೈಮ್ಸ್ ಅಂದರೆ ಫಿನಾಮಿನಲ್. ಕರ್ನಾಟಕಕ್ಕೆ ಯಾವ ಮಟ್ಟಕ್ಕೆ ಅನುದಾನ ಸಿಕ್ಕಿದೆ ಗೊತ್ತಾ? 2013-14ರಲ್ಲಿ ಕರ್ನಾಟಕದವರೇ ಕೇಂದ್ರ ಸರ್ಕಾರದಲ್ಲಿ ರೈಲ್ವೆ ಕ್ಯಾಬಿನೆಟ್ ಸಚಿವರಾಗಿದ್ದರೂ ಸಹ ಕರ್ನಾಟಕಕ್ಕೆ ಸಿಕ್ಕಿರುವ ಅನುದಾನ 950 ಕೋಟಿ. 2023-24ರಲ್ಲಿ ಕರ್ನಾಟಕಕ್ಕೆ ಮೋದಿ ಸರ್ಕಾರ ನೀಡಿರುವಂತಹ ರೈಲ್ವೆ ವಲಯಕ್ಕೆ ನೀಡಿರುವ, ನೈಋತ್ಯ ವಲಯಕ್ಕೆ ನೀಡಿರುವ ಅನುದಾನ 7,561 ಕೋಟಿ ರೂಪಾಯಿ, 7,561 crores. ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾದ ಒಂದು ಸಂಗತಿ ಏನು ಗೊತ್ತಾ? ಪ್ರಗತಿ ಬಂದಿರುವಂತಹದ್ದು ಉತ್ಪಾದನಾ ವಲಯ, ಪ್ರಗತಿ ಬಂದಿರುವಂತಹದ್ದು ಬಂಡವಾಳ ವೆಚ್ಚ, ಕನ್ಸ್ಟ್ರಕ್ಷನ್ ಸೆಕ್ಟರ್, ಈ ಮೂರು ಪ್ರಮುಖವಾದ ವಲಯಗಳು. ಯಾಕಂದರೆ ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಉದ್ಯೋಗ ಸೃಷ್ಟಿಯಾಗುವುದು ಈ ಕ್ಷೇತ್ರಗಳಲ್ಲಿ. ಎರಡನೇದಾಗಿ ಹೆಚ್ಚಿನ ಮಟ್ಟದಲ್ಲಿ ತೆರಿಗೆ ಸಂಗ್ರಹಣೆಯಾಗಲಿಕ್ಕೆ ಪ್ರೋತ್ಸಾಹ ನೀಡುವಂತಹದ್ದು ಇದೇ ಕ್ಷೇತ್ರಗಳೇ. ಭಾರತ ದೇಶ ಈ ಒಂದು ಪ್ರಮುಖವಾದ ಕ್ಷೇತ್ರಗಳಿಗೆ ಆದ್ಯತೆ ನೀಡಿದೆ. ಈ ಎಲ್ಲ ಕಾರಣಗಳಿಂದಾಗಿ ಈ ಬಾರಿ ಮೂರನೇ ತ್ರೈಮಾಸಿಕದಲ್ಲಿ 8.4% ಅಭಿವೃದ್ಧಿಯನ್ನು ನಾವು ನೋಡಿದ್ದೀವಿ. ಸ್ನೇಹಿತರೆ, ನಮಗೆ GDP ಅಭಿವೃದ್ಧಿಯಲ್ಲಿ ಈ ಮಟ್ಟದ ಅಸಾಧಾರಣ ಪ್ರಗತಿಯ ಮಹತ್ವ ಮತ್ತು ಆಳ ನಮಗೆ ಗೊತ್ತಾಗಬೇಕಾದ್ರೆ ಎರಡು ವಿಚಾರಗಳನ್ನು ನಾವು ವಿಮರ್ಶನೆ ಮಾಡಬೇಕು. ಮೊದಲನೇದಾಗಿ ಈ ಮಟ್ಟದ ಅಭಿವೃದ್ಧಿಗೆ ಆಂತರಿಕವಾಗಿ ಇದ್ದಂತಹ ಸವಾಲುಗಳು, ಎರಡನೇದಾಗಿ ಜಾಗತಿಕವಾಗಿ ಇದ್ದ ಸವಾಲುಗಳು. ಆಂತರಿಕವಾಗಿ ಹೇಳೋದಾದರೆ 2023-24ರಲ್ಲಿ ಪ್ರತಿಕೂಲ ಹವಾಮಾನ ಪರಿಸ್ಥಿತಿಯಿಂದಾಗಿ ಭಾರತ ದೇಶ ಹಿಂದಿನ 5 ವರ್ಷಗಳಲ್ಲಿ ಎದುರಿಸದಿರುವ ಮಟ್ಟದ ಅತ್ಯಂತ ದುರ್ಬಲವಾದ ಮುಂಗಾರನ್ನು ಎದುರಿಸಬೇಕಾಯಿತು. ಅತ್ಯಂತ ದುರ್ಬಲವಾದ ಮುಂಗಾರು. ಪರಿಣಾಮ ಏನು ಗೊತ್ತಾ ಸ್ನೇಹಿತರೆ? ಹಿಂದಿನ ವರ್ಷ ಮೂರನೇ ತ್ರೈಮಾಸಿಕದಲ್ಲಿ ಕೃಷಿ ಕ್ಷೇತ್ರದಲ್ಲಾದ ಅಭಿವೃದ್ಧಿಯ ದರ 5.2%. ಪ್ರಸಕ್ತ ಹಣಕಾಸು ವರ್ಷದಲ್ಲಿ ಮೂರನೇ ತ್ರೈಮಾಸಿಕದಲ್ಲಿ ಆಗಿರುವ ಕೃಷಿ ಕ್ಷೇತ್ರದಲ್ಲಿ ಆಗಿರುವ ಅಭಿವೃದ್ಧಿಯ ದರ -0.8%. ಕೇಳಲಿಕ್ಕೆ ಹೆದರಿಕೆ ಆಗುತ್ತೆ ಅಲ್ವಾ? ಕಾರಣ ಏನೇ ಇರ್ಬೋದು, ಹವಾಮಾನ ಪ್ರತಿಕೂಲ ಪರಿಸ್ಥಿತಿ ಇರ್ಬೋದು. ಆದರೆ ನಾವು ಗಮನಿಸಬೇಕಾಗಿದ್ದು ಜನಸಾಮಾನ್ಯರ ಮೇಲೆ ಇದರಿಂದ ಋಣಾತ್ಮಕ ಪರಿಣಾಮ ಬೀರಿದೆಯಾ? ಖಂಡಿತ ಇಲ್ಲ. ಯಾವ ಸರಕುಗಳ ಬೆಲೆ ಮೇಲೆ ಹೋಗಿಲ್ಲ. ಕಾರಣ ಏನು ಗೊತ್ತಾ? ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಯಡಿ ಏಪ್ರಿಲ್ 1, 2020ರಿಂದ 80 ಕೋಟಿ ಅರ್ಹ ಭಾರತೀಯರಿಗೆ ಪ್ರತಿ ತಿಂಗಳು 5 ಕೆಜಿ ಅಕ್ಕಿ ಅಥವಾ 5 ಕೆಜಿ ಗೋಧಿಯನ್ನು ಉಚಿತವಾಗಿ ನೀಡುವಂತಹ ಯೋಜನೆ ಈಗಲೂ ಜಾರಿಯಲ್ಲಿದೆ. 2028ರ ಡಿಸೆಂಬರ್ 31ರ ತನಕ ಇದು ಚಾಲ್ತಿಯಲ್ಲಿರುತ್ತೆ. ಈ ಕಾರಣದಿಂದಾಗಿ ಜನರಿಗೆ ಇದರ ಬಿಸಿ ತಟ್ಟಿಲ್ಲ. ಇದರ ಜೊತೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರಲಿ ಅಂತ ಹೇಳಿ ಭಾರತ್ ರೈಸ್, ಭಾರತ್ ಆಟ, ಭಾರತ್ ದಾಲ್ ಅಂದರೆ ಕೈಗೆ ಎಟುಕುವ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಆಹಾರ ಸರಕುಗಳನ್ನು ಪೂರೈಕೆ ಮಾಡ್ತಾ ಇದೆ. 29 ರೂಪಾಯಿ ಪರ್ ಅಕ್ಕಿಯನ್ನು ಭಾರತ್ ಅಕ್ಕಿಯಲ್ಲಿ 5 ಕೆಜಿ ಅಥವಾ 10 ಕೆಜಿ ಬ್ಯಾಗ್ಗಳಲ್ಲಿ ಪ್ರತಿ ಕೆಜಿಗೆ 29 ರೂಪಾಯಿ ದರ, ಗೋಧಿ ಹಿಟ್ಟಿಗೆ 27 ರೂಪಾಯಿ ಪರ್ ಕೆಜಿ, ದಾಲನ್ನು ಪರ್ ಕೆಜಿ 60 ರೂಪಾಯಿ ಈ ರೀತಿ ಪೂರೈಕೆ ಆಗ್ತಾ ಇದೆ. ಇದರ ನಿವ್ವಳ ಪರಿಣಾಮ ಏನು ಅಂತ ಹೇಳಿದರೆ, ಭಾರತ ದೇಶದಲ್ಲಿ ಜನಸಾಮಾನ್ಯರಿಗೆ ಈ ಒಂದು ಪ್ರತಿಕೂಲ ಹವಾಮಾನ ಪರಿಸ್ಥಿತಿಯಿಂದ ಆಗಿರುವಂತಹ ದುರ್ಬಲ ಮುಂಗಾರಿನ ಪರಿಣಾಮವನ್ನು ಇವರು ಯಾರೂ ಎದುರಿಸ್ತಾ ಇಲ್ಲ. ಎರಡನೇದಾಗಿ ಜಾಗತಿಕ ಕಾರಣ. Look at the world. ಒಂದು ನಿಮಿಷ ಜಗತ್ತಿನ ಬಗ್ಗೆ ನಿಮ್ಮ ಗಮನವನ್ನು ಹರಿಸಿ. ಅಭಿವೃದ್ಧಿಶೀಲ ರಾಷ್ಟ್ರಗಳು ಮಾತ್ರ ಅಲ್ಲ, ಅಭಿವೃದ್ಧಿಗೊಂಡ ರಾಷ್ಟ್ರಗಳು, ಯುರೋಪಿಯನ್ ಯೂನಿಯನ್, ಅಮೇರಿಕಾ, ಚೀನಾ, G7 ಒಕ್ಕೂಟ, ಎಲ್ಲ ಶ್ರೀಮಂತ ರಾಷ್ಟ್ರಗಳು ಸೇರಿದಂತೆ ವಿಶ್ವ ಇಂದು ಆರ್ಥಿಕ ಬಿಕ್ಕಟ್ಟಿನಿಂದ ನಲುಗಿ ಹೋಗಿದೆ. ಶ್ರೀಮಂತ ರಾಷ್ಟ್ರಗಳು, ಅಭಿವೃದ್ಧಿಗೊಂಡ ರಾಷ್ಟ್ರಗಳು, G7 ಒಕ್ಕೂಟ, ಯುರೋಪಿಯನ್ ಯೂನಿಯನ್, ಅಮೇರಿಕಾ ಇವೆಲ್ಲವೂ ಸಹ ಆರ್ಥಿಕ ಹಿಂಜರಿತವನ್ನು ಎದುರಿಸ್ತಾ ಇದ್ದಾವೆ. ಈ ಟೇಬಲಿನ ಬಗ್ಗೆ ಒಂದು ನಿಮಿಷ ಗಮನ ಹರಿಸಿ ಸ್ನೇಹಿತರೆ. ಇದು 2023ರಲ್ಲಿ ಅಕ್ಟೋಬರ್ 1, 2023ರಿಂದ ಡಿಸೆಂಬರ್ 31, 2023ರ ತನಕದ ತ್ರೈಮಾಸಿಕದಲ್ಲಿ ಜಗತ್ತಿನ ಪ್ರಮುಖ ರಾಷ್ಟ್ರಗಳ ಅಭಿವೃದ್ಧಿಯ ಬಗ್ಗೆ ಸಂಬಂಧಪಟ್ಟಂತಹ ಟೇಬಲ್ ಇದು. ಜಗತ್ತಿನಲ್ಲಿ ಅಭಿವೃದ್ಧಿಯ ದರದಲ್ಲಿ ಅಗ್ರಸ್ಥಾನದಲ್ಲಿ ಇರುವ ಭಾರತವನ್ನು 8.54% ಅಭಿವೃದ್ಧಿ ದರ ಅಂತ ಮೊದಲನೇ ಸ್ಥಾನದಲ್ಲಿಟ್ಟಿದ್ದೀವಿ. ನಂತರದಲ್ಲಿ ಪ್ರಮುಖ ರಾಷ್ಟ್ರಗಳದ್ದು ಮಾತ್ರ ಹಾಕಿರುವಂತಹದ್ದು. ಚೀನಾ 5.2% ಅಭಿವೃದ್ಧಿ ದರ. ಇದು ಏರಿಕೆಯಲ್ಲ, ಇದು 3.2%ಯಿಂದ 5.2ಕ್ಕೆ ಬಂದಿರೋದಲ್ಲ, ಇದು 13% ಅಭಿವೃದ್ಧಿ ಇತ್ತು ಚೀನಾದ್ದು ಕೆಲವು ವರ್ಷಗಳ ಹಿಂದೆ. ಅಲ್ಲಿಂದ ಕುಸಿತ ಕುಸಿತ 5.2ಕ್ಕೆ ಬಂದಿದೆ. 2024ರಲ್ಲಿ 4.7% ಅಂತ ಅಂದಾಜು ಮಾಡಲಾಗಿದೆ. ದಕ್ಷಿಣ ಕೊರಿಯಾ 2.2% ಅಭಿವೃದ್ಧಿಯ ದರ. ಅಮೆರಿಕ 0.8% ಅಭಿವೃದ್ಧಿ ದರ. ಇನ್ನು ಯುರೋಪಿಯನ್ ಒಕ್ಕೂಟ 28 ರಾಷ್ಟ್ರಗಳ ಒಕ್ಕೂಟದ ಬಗ್ಗೆ ಹೇಳೋದಾದರೆ ಈ ಒಕ್ಕೂಟದ ಅಭಿವೃದ್ಧಿಯ ದರ 0.3%. ಶ್ರೀಮಂತ ರಾಷ್ಟ್ರಗಳು, ಅಭಿವೃದ್ಧಿಗೊಂಡ ರಾಷ್ಟ್ರಗಳು ಅಂತೀವಿ G7 ಒಕ್ಕೂಟದ, ಅದರ ಅಭಿವೃದ್ಧಿಯ ದರ ಎಷ್ಟು ಗೊತ್ತಾ? 0.4%. ಇದರ ನಂತರ ಉಳಿದಿರೋ ಎಲ್ಲ ರಾಷ್ಟ್ರಗಳದ್ದು ನೆಗೆಟಿವ್ ಅಭಿವೃದ್ಧಿ ಇದೆ. ಇವತ್ತು ಜರ್ಮನಿ ಯುರೋಪಿಯನ್ ಒಕ್ಕೂಟದ ಬೆನ್ನೆಲುಬು ಅಂತ ಕರಿತೀವಿ. ಅಂತಹ ಜರ್ಮನಿ, ಇಂಗ್ಲೆಂಡು ಇವೆಲ್ಲವೂ ಸಹ ಇವತ್ತು ರಿಸೆಷನ್ ಎದುರಿಸ್ತಾ ಇದ್ದಾವೆ. Germany -0.2, South Africa -0.2, Britain -0.4, Japan -0.8. 2 ವರ್ಷದ ಹಿಂದೆ ಸೌದಿ ಅರೇಬಿಯಾ 8% ಅಭಿವೃದ್ಧಿಯ ದರವನ್ನು ಹೊಂದಿತ್ತು. ಈ ವರ್ಷ ಮೂರನೇ ತ್ರೈಮಾಸಿಕದಲ್ಲಿ -3.5% ಅಭಿವೃದ್ಧಿಯ ದರ. ಹೇಳಿದ್ನಲ್ಲ ಸ್ನೇಹಿತರೆ, ಇಡೀ ಜಗತ್ತು ಇವತ್ತು ಆರ್ಥಿಕ ಬಿಕ್ಕಟ್ಟಿನಿಂದ ಕಂಗಾಲಾಗಿದೆ. ಇದು ವಿಶ್ವದ ಇಂದಿನ ಭೀಕರ ಆರ್ಥಿಕ ಪರಿಸ್ಥಿತಿಯ ಪಕ್ಷಿನೋಟ. ಇಂತಹ ಆರ್ಥಿಕ ಪ್ರಕ್ಷುಬ್ಧತೆ ಹಾಗೂ ಆರ್ಥಿಕ ಹಿಂಜರಿತದಿಂದ ತಪ್ಪಿಸಿಕೊಳ್ಳಿಕ್ಕೋಸ್ಕರ ದೇಶ ದೇಶಗಳು ಬದುಕುಳಿಯಲಿಕ್ಕೋಸ್ಕರ ಹೆಣಗಾಡುತ್ತಿವೆ. ಇಂತಹ ಪರಿಸ್ಥಿತಿಯಲ್ಲಿ ಭಾರತ ದೇಶ ಮ್ಯಾಕ್ರೋ ಎಕನಾಮಿಕ್ ಸ್ಥಿರತೆಯೊಂದಿಗೆ, ಹಣಕಾಸಿನ ಸ್ಥಿರತೆಯೊಂದಿಗೆ ಅಸಾಧಾರಣವಾದ 8.4% ಅಭಿವೃದ್ಧಿಯ ದರದೊಂದಿಗೆ ಇಡೀ ಜಗತ್ತಿನಲ್ಲಿ ಭಾರತ ಮಾತ್ರ ಕ್ಷೇಮವಾದ ದ್ವೀಪದಂತಿದೆ. ಸ್ನೇಹಿತರೆ, ಇದು ಸಿಹಿ ಸುದ್ದಿ. ಇದು ಎಲ್ಲಿಯ ತನಕ ಇರುತ್ತೆ ಅಂತ ಕೇಳಿದ್ರೆ, ಎಲ್ಲಿಯ ತನಕ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಇರುತ್ತೋ ಅಲ್ಲಿಯ ತನಕ ಭಾರತ ಇಡೀ ಜಗತ್ತಿನಲ್ಲೇ ಅಭಿವೃದ್ಧಿಯ ದರದಲ್ಲಿ ಅಗ್ರಸ್ಥಾನದಲ್ಲಿರುತ್ತೆ. ಈಗ ನಾವು ಕಹಿ ಸುದ್ದಿಯ ಬಗ್ಗೆ ಬರೋಣ. ಸ್ನೇಹಿತರೆ, ಭಾರತದ ಅಭಿವೃದ್ಧಿ ಅಂತ ಹೇಳಿದ್ರೆ ಭಾರತದ 28 ರಾಜ್ಯಗಳ ಅಭಿವೃದ್ಧಿ. ಇಲ್ಲಿ ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕ, ತಮಿಳುನಾಡು ಈ 4 ರಾಜ್ಯಗಳು ಭಾರತದ ದೇಶದಲ್ಲಿ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿವೆ. ಆದರೆ ಭಾರತದ ಅಭಿವೃದ್ಧಿ ಅದು ಕೇವಲ ಈ 4 ರಾಜ್ಯಗಳ ಅಭಿವೃದ್ಧಿ ಅಲ್ಲ. ಆರ್ಥಿಕವಾಗಿ ಅತ್ಯಂತ ಹಿಂದುಳಿದಿರುವಂತಹ, GDPಯಲ್ಲಿ ಅತ್ಯಂತ ಕೆಳಮಟ್ಟದಲ್ಲಿ ಇರುವಂತಹ ಬಿಹಾರ್, ಛತ್ತೀಸ್ಗಢ, ಜಾರ್ಖಂಡ್, ಮಧ್ಯಪ್ರದೇಶ, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ ಈ ಎಲ್ಲ ರಾಜ್ಯಗಳ GDP ಸಹ ಭಾರತದ GDPಯಲ್ಲಿ ಸಿಗುತ್ತೆ. ಇದರ ಸಾರಾಂಶ ಏನು ಅಂದರೆ, ಭಾರತದ GDP ಇದು ಪ್ರಮುಖವಾದ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್. ಭಾರತದ GDP ಯಾವಾಗಲೂ ಈ 4 ಪ್ರಮುಖ ರಾಜ್ಯಗಳು ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಗುಜರಾತ್ ಈ 4 ರಾಜ್ಯಗಳ GSDPಗಿಂತ ಭಾರತದ GDP ಸದಾ ಕಡಿಮೆ ಇರುತ್ತೆ. ಕರ್ನಾಟಕದ GDP ಯಾವಾಗಲೂ ಭಾರತದ GDPಗಿಂತ ಜಾಸ್ತಿಯಾಗಿರುತ್ತೆ. ಈ ಟೇಬಲ್ನಲ್ಲಿ 2021-22 ಮತ್ತು 2022-23 ಈ ಎರಡೂ ವರ್ಷಗಳಲ್ಲಿ ಕರ್ನಾಟಕದಲ್ಲಿ BJP ಸರ್ಕಾರ ಅಧಿಕಾರದಲ್ಲಿತ್ತು. 2023-24ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. 2021-22ರಲ್ಲಿ ಭಾರತದ ಅಭಿವೃದ್ಧಿಯ ದರ 9.1%. ಕರ್ನಾಟಕದ ಅಭಿವೃದ್ಧಿಯ ದರ ನಾನು ಆವಾಗ ಹೇಳದಷ್ಟೇ ಕೇಂದ್ರ ಸರ್ಕಾರಕ್ಕಿಂತ ಜಾಸ್ತಿ 9.8% ಇದೆ. 2022-23ರಲ್ಲಿ ಭಾರತದ GDP 7.2%, ಕರ್ನಾಟಕದ GDP 8.1%. ನಾನು ಆವಾಗಲೇ ಹೇಳಿದ್ದೀನಿ, ಈ ಎರಡೂ ವರ್ಷಗಳ ಕಾಲ ಕರ್ನಾಟಕದಲ್ಲಿ BJP ಸರ್ಕಾರ ಅಧಿಕಾರದಲ್ಲಿತ್ತು. 2023-24ರಲ್ಲಿ ಭಾರತದ GDP 7.6 ಎಂದು ಈಗಾಗಲೇ ಅಂದಾಜು ಮಾಡಲಾಗಿದೆ. 8%ಗೆ ಹೋಗ್ಬೋದು, ಆದರೆ ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆರ್ಗನೈಸೇಷನ್ ಕನ್ಸರ್ವೇಟಿವ್ ಆಗಿ 7.6 ಎಂದು ಅಂದಾಜು ಮಾಡಿದೆ. ಆ ಪ್ರಕಾರ ಕರ್ನಾಟಕದ ಅಭಿವೃದ್ಧಿಯ ದರ 8.6 ಇರಬೇಕಲ್ವ? ಇಲ್ಲ, 7.6 ಇಲ್ಲ, ಭಾರತದ GDPಗಿಂತ 1% ಕಡಿಮೆ 6.6 ಎಂದು ಮಾನ್ಯ ಸಿದ್ದರಾಮಯ್ಯನವರೇ ಬಜೆಟ್ ಮಂಡನೆ ವೇಳೆ ಹೇಳಿದ್ದಾರೆ. ಇದನ್ನು ಯಾರೂ ಅಲ್ಲಗಳೆಯಲಿಕ್ಕಾಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಬಜೆಟ್ ಪ್ರತಿಯನ್ನು ನಾನು ಇಲ್ಲೇ ನಿಮ್ಮ ಮುಂದಿಟ್ಟಿದ್ದೀನಿ. ಸ್ನೇಹಿತರೆ, ಇದು ಅತ್ಯಂತ ಆತಂಕಕಾರಿ ಡೇಟಾ, ಇದು ಅಂಕಿಅಂಶಗಳು. ಯಾಕೆ ಹೇಳ್ತಿದ್ದೀನಿ ಅಂದರೆ, ಎರಡನೇ ಬಾರಿ ಅಧಿಕಾರಕ್ಕೆ ಬಂದಂತಹ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಹಣಕಾಸು ಮಂತ್ರಿ ಯಾರು ಅಂದರೆ 15 ಬಜೆಟ್ ಮಂಡನೆ ಮಾಡಿರುವಂತಹ ಬಜೆಟ್ಟಿನ ಭೀಷ್ಮ ಅಂತಲೇ ಕರೀತಾರೆ ಮಾನ್ಯ ಸಿದ್ದರಾಮಯ್ಯನವರು. ಈ ಎರಡನೇ ಅವಧಿಯಲ್ಲಿ ಮೊದಲ ಬಜೆಟ್ನಲ್ಲೇ ಕೇಂದ್ರ ಸರ್ಕಾರಕ್ಕಿಂತ ಅತ್ಯಂತ ಅಪರೂಪವಾಗಿ ಕರ್ನಾಟಕದ ಅಭಿವೃದ್ಧಿಯ ದರ 6.6ಕ್ಕೆ ಬಂತು ಅಂದರೆ, ಬೇರೆ ರಾಜ್ಯಗಳು ನೋಡಿ, ದೇಶದ GDPಗಿಂತ ಮಹಾರಾಷ್ಟ್ರದ ಜಾಸ್ತಿ ಇದೆ, ತಮಿಳುನಾಡಿಂದು ಜಾಸ್ತಿ ಇದೆ, ಹಾಗೂ ಗುಜರಾತಿಂದು ಸಹ ಜಾಸ್ತಿ ಇದೆ. ಕರ್ನಾಟಕದ್ದು ಇದು ಆತಂಕ ಪರಿಸ್ಥಿತಿ. This is ಇವರು ಹೇಳ್ತಾರೆ 15ನೇ ಹಣಕಾಸು ಆಯೋಗದಲ್ಲಿ ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಪಾಲು ಕಡಿಮೆಯಾಗಿದೆ ಅಂತ. ಸ್ನೇಹಿತರೆ, 15ನೇ ಹಣಕಾಸು ಆಯೋಗದ ತೆರಿಗೆ ಹಂಚಿಕೆ ಏನಿದೆ ಅದು ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗ ಜಾರಿಗೊಳಿಸಿದ್ದಲ್ಲ. 3 ವರ್ಷದ ಹಿಂದೆ BJP ಸರ್ಕಾರ ಅಧಿಕಾರದಲ್ಲಿದ್ದಾಗಲೇ 15ನೇ ಹಣಕಾಸು ಆಯೋಗದ ಶಿಫಾರಸುಗಳನ್ನು ಜಾರಿಗೊಳಿಸ್ತಾ ಇತ್ತು. 2021-22, 2022-23 ಹಾಗೂ ಅಲ್ಲಿಂದ 2023 ವರ್ಷಗಳ ಕಾಲ BJP ಸರ್ಕಾರ 15ನೇ ಹಣಕಾಸು ಆಯೋಗದ ಪ್ರಕಾರ ತೆರಿಗೆಯನ್ನು ಪಡೆದಿದೆ. ಈ ಅವಧಿನಲ್ಲೇ ಕರ್ನಾಟಕದಲ್ಲಿ GSDP ಅಭಿವೃದ್ಧಿಯ ದರ ಕೇಂದ್ರ ಸರ್ಕಾರದ ಅಭಿವೃದ್ಧಿಯ ದರಕ್ಕಿಂತಲೂ ಜಾಸ್ತಿ ಇತ್ತು. ಹಾಗಿರುವಾಗ ಈ ಕೂಡಲೇ ಏನಾಯ್ತು ಇವರಿಗೆ? ಇಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ 15ನೇ ಹಣಕಾಸು ಆಯೋಗದ ವರದಿ ಅನುಷ್ಠಾನದಲ್ಲಿದ್ದಾಗ ಕರ್ನಾಟಕ ಇಡೀ ದಕ್ಷಿಣ ಭಾರತದಲ್ಲಿ ವಿತ್ತೀಯ ಶಿಸ್ತಿನಲ್ಲಿ ಮತ್ತು ಅಭಿವೃದ್ಧಿಯ ದರದಲ್ಲಿ ಅಗ್ರಸ್ಥಾನದಲ್ಲಿತ್ತು. ದಯವಿಟ್ಟು ತಾವಿದನ್ನು ನೆನಪಿಟ್ಕೊಳ್ಳಿ. ಈಗ ಕರ್ನಾಟಕದಲ್ಲಿ ಅಭಿವೃದ್ಧಿಯ ದರ ತೀವ್ರವಾಗಿ ಕುಸಿತಾ ಇದೆ. ಇದಕ್ಕೆ 15ನೇ ಹಣಕಾಸು ಆಯೋಗದ ವರದಿ ಜವಾಬ್ದಾರಿ ಅಲ್ಲ. ಈ ಒಂದು ಟೇಬಲನ್ನು ನೋಡಿ, ಕೊನೆ ಟೇಬಲ್, ಟೇಬಲ್ 3, ನಿಮ್ಗೆ ಇದನ್ನು ನೋಡಿದಾಗ ಸ್ವಲ್ಪ ಆತಂಕ ಸೃಷ್ಟಿಯಾಗತ್ತೆ. ಸ್ನೇಹಿತರೆ, 2022-23ರಲ್ಲಿ ಕರ್ನಾಟಕದ ಅಂದಿನ ಮುಖ್ಯಮಂತ್ರಿ ಮಾನ್ಯ ಬೊಮ್ಮಾಯಿಯವರು ಅವರೇ ಹಣಕಾಸು ಮಂತ್ರಿಯಾಗಿದ್ದರು. ಆ ವರ್ಷ ಆಗಿರುವಂತಹ ಸಾಲದ ಎತ್ತುವಳಿ 44,548 ಕೋಟಿ. ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು 2 ವರ್ಷ ಆಗಿಲ್ಲ. ಎರಡನೇ ವರ್ಷದಲ್ಲಿ ಬಿಜೆಪಿ, ಹಿಂದಿನ ಬಿಜೆಪಿ ಸರ್ಕಾರ ಎಷ್ಟು ಸಾಲ ಮಾಡಿತ್ತೋ ಅದರ 2 ಪಟ್ಟಿಗಿಂತಲೂ ಜಾಸ್ತಿ 1,05,000 ಕೋಟಿ ರೂಪಾಯಿಗಳನ್ನು ಎರಡನೇ ವರ್ಷದಲ್ಲಿ ಸಾಲದ ಎತ್ತುವಳಿ ಮಾಡ್ತಿದೆ. ಇದು ಎಷ್ಟು ಜಾಸ್ತಿ ಅಂದರೆ 44,000 ಕೋಟಿ ಅಂದರೆ ಡಬಲ್ ಅಂದರೆ 88,000, ಅದಕ್ಕಿಂತಲೂ ಜಾಸ್ತಿ 136% ಜಾಸ್ತಿ ಮಾಡಿದ್ದಾರೆ. ಇಷ್ಟು ಮಾಡಿ ಅಭಿವೃದ್ಧಿಯ ದರ 1% ಕೇಂದ್ರ ಸರ್ಕಾರಕ್ಕಿಂತ 1% ಕುಸಿದಿದೆ. ನಾವು ಬಡ್ಡಿ ದರದ ಬಗ್ಗೆ ಗಮನ ಹರಿಸಿ 28,000 ಕೋಟಿ ರೂಪಾಯಿ 2022-23ರಲ್ಲಿ ಪಾವತಿ ಮಾಡ್ತಿದ್ವಿ. 2024-25ರಲ್ಲಿ ಸಿದ್ದರಾಮಯ್ಯನವರ ಎರಡನೇ ಬಜೆಟ್ನಲ್ಲಿ 39,000 ಕೋಟಿ ರೂಪಾಯಿಯನ್ನು ದಾಟ್ತಿದೆ. ಅತ್ಯಂತ ಆತಂಕಕಾರಿ ಅಂಕಿಅಂಶ ಯಾವುದು ಗೊತ್ತಾ? ಬದ್ಧತಾ ವೆಚ್ಚ ಅಂದರೆ ಕಮಿಟೆಡ್ ಎಕ್ಸ್ಪೆಂಡಿಚರ್. ಈಗ ಸ್ಯಾಲರಿ, ಪೆನ್ಷನ್ನು ಅಂದರೆ ವೇತನ, ಪಿಂಚಣಿ, ಬಡ್ಡಿ ಕೊಡುವಂತಹದ್ದು, ಬಾಡಿಗೆ, ಎಲೆಕ್ಟ್ರಿಸಿಟಿ ಬಿಲ್, ಕೆಲವೊಂದು ಪ್ರಮುಖವಾಗಿರುವ ಸಬ್ಸಿಡಿ, ಇದು ಯಾವುದನ್ನೂ ನಿಲ್ಲಿಸಲಿಕ್ಕಾಗೋದಿಲ್ಲ. ಬದ್ಧತಾ ವೆಚ್ಚ 2022-23ರಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ 79% ಇತ್ತು. 2024-25ರ ಬಜೆಟ್ನಲ್ಲಿ ಎಷ್ಟಾಗಿದೆ ಗೊತ್ತಾ? ಟೇಬಲ್ ನೋಡಿದ್ರೆ ಒಂದು ಆತಂಕವಾಗುತ್ತೆ. 103% ಅಂದರೆ ರಾಜ್ಯದ ಆದಾಯ ಎಷ್ಟಿದೆಯೋ ಅದಕ್ಕಿಂತ 3% ಜಾಸ್ತಿ ರಾಜ್ಯದ ಬದ್ಧತಾ ವೆಚ್ಚವಾಗಿದೆ. ಹೀಗಿರುವಾಗ ಕರ್ನಾಟಕದಲ್ಲಿ ಅಭಿವೃದ್ಧಿ ಎಲ್ಲಿ ಬರುತ್ತೆ? ಬಂಡವಾಳ ಹೂಡಿಕೆ ಮಾಡಲಿಕ್ಕೆ ಎಲ್ಲಿದೆ ದುಡ್ಡು? ಕರ್ನಾಟಕದಲ್ಲಿ ಉದ್ಯೋಗ ಸೃಷ್ಟಿ ಆಗೋದಿಲ್ಲ ಇನ್ನು ಮುಂದೆ. 2022-23ರಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ನಿರುದ್ಯೋಗ ಸಮಸ್ಯೆಯಲ್ಲಿ ಇಡೀ ದಕ್ಷಿಣ ಭಾರತದಲ್ಲಿ ಕರ್ನಾಟಕ 2.2% ನಿರುದ್ಯೋಗ ಸಮಸ್ಯೆ, ಉಳಿದಿದ್ದು ಎಲ್ಲದರದ್ದು 4, 6, 7% ಇತ್ತು. ಕರ್ನಾಟಕದ್ದು 2.2% ಇತ್ತು. ಇಲ್ಲಿಯ ತನಕ ಉದ್ಯೋಗಕ್ಕೋಸ್ಕರ ಬೇರೆ ರಾಜ್ಯದವರು ಕರ್ನಾಟಕಕ್ಕೆ ಬರ್ತಾರೆ. ಇದೇ ಪರಿಸ್ಥಿತಿ ಮುಂದುವರೆದರೆ ಮುಂದಿನ ವರ್ಷಗಳಲ್ಲಿ ಕರ್ನಾಟಕದ ಯುವ ಪೀಳಿಗೆ ಕೆಲಸಕ್ಕೋಸ್ಕರ ಮಹಾರಾಷ್ಟ್ರಕ್ಕೋ ಗುಜರಾತಿಗೋ ಅಥವಾ ಉತ್ತರ ಪ್ರದೇಶಕ್ಕೋ ಹೋಗುವಂತಹ ಪರಿಸ್ಥಿತಿ ಬರುತ್ತೇನೋ ಅನ್ನುವಂತಹದ್ದು ನನ್ನ ಆತಂಕ. ಸ್ನೇಹಿತರೆ, 2047ರ ವೇಳೆಗೆ ಭಾರತ ತನ್ನ ಸ್ವಾತಂತ್ರ್ಯದ ಶತಮಾನೋತ್ಸವವನ್ನು ಆಚರಿಸುವ ವೇಳೆಗೆ ವಿಕಸಿತ ಭಾರತವಾಗಿರಬೇಕು.
ಎಲ್ಲರ ಅಭಿವೃದ್ಧಿಯನ್ನು ಒಳಗೊಂಡ, ಅಂದರೆ ಇನ್ಕ್ಲೂಸಿವ್ ಅಭಿವೃದ್ಧಿಯಾಗಿರುವಂತಹ ಸಮೃದ್ಧ ಮತ್ತು ಶ್ರೀಮಂತ ಭಾರತವಾಗಿರಬೇಕು. 30ರಿಂದ 35 ಟ್ರಿಲಿಯನ್ ಡಾಲರ್ ನಮ್ಮ ಆರ್ಥಿಕತೆಯಾಗಿರಬೇಕು ಅಂತ ಹೇಳಿ ಮಾನ್ಯ ನರೇಂದ್ರ ಮೋದಿಯವರು ಅದಕ್ಕೆ ಬೇಕಾದಂತಹ ಭದ್ರವಾದ ಆರ್ಥಿಕ ಅಡಿಪಾಯವನ್ನು ಹಾಕ್ತಿದ್ದಾರೆ. ಇಂಥ ವಾತಾವರಣದಲ್ಲಿ ಒಂದು ವೇಳೆ ಈ INDI ಅಲಯನ್ಸ್ನವರು ಒಂದು ವೇಳೆ ಬೈ ಮಿಸ್ಟೇಕ್ ಎಲ್ಲರೂ ಅಧಿಕಾರಕ್ಕೆ ಬಂದರೆ, ವಿಕಸಿತ ಭಾರತದ ಯೋಚನೆಯನ್ನು ಮರೆತು ಬಿಡಿ. 2047 ಅಲ್ಲ, ಇನ್ನು ಕೇವಲ 10 ವರ್ಷಗಳಲ್ಲಿ 2034ರ ವೇಳೆಗೆ ಭಾರತ ಇನ್ನೊಂದು ಪಾಕಿಸ್ತಾನವೋ ಅಥವಾ ಇನ್ನೊಂದು ಶ್ರೀಲಂಕಾವಾಗುತ್ತೋ ಅನ್ನುವಂಥದ್ದು ಒಂದು ಸೀರಿಯಸ್ ಆದ ಆತಂಕ ನನ್ನಲ್ಲಿದೆ. ಇದರ ಬಗ್ಗೆ, ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಒಂದು ನಿಮಿಷ ಯೋಚನೆ ಮಾಡಿ. ಎಲ್ಲರಿಗೂ ನಮಸ್ಕಾರ.